ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರ್ತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳು ಡಿಮ್ಯಾಂಡ್ ಮಾಡ್ತಾ ಇದ್ರು ಅಗ್ನಿವೀರ ಮ್ಯಾಥ್ಸ್ ಕ್ಲಾಸ್ ಹೇಳಿ ಅಂತ. ಸೊ ಇಷ್ಟೊತ್ತನ ನಾವೇನ್ ಮಾಡಿದೀವಿ, ಇಷ್ಟು ದಿನ G K class, science class upload ಮಾಡ್ತಿದೀವಿ. ಇವತ್ತಿನ ದಿನ ಸ್ಪೆಷಲ್ ಆಗಿ ಅಗ್ನಿವೀರ ಮ್ಯಾಥ್ಸ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಚಾಪ್ಟರ್ ವೈಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೀನಿ. ಇವತ್ತಿನ ದಿನ first chapter profit and loss ಆಗಿರುತ್ತೆ. ಸೊ ನೋಡ್ಬೋದು ಫಸ್ಟ್ ಕ್ವಶನ್ ಏನದಪ್ಪ ಅಂತ. ಸೊ ಫಸ್ಟ್ ಕ್ವಶನ್ ಏನ್ರಿ, ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಬರ್ತಕ್ಕಂಥ ಕ್ವಶನ್. ಸೊ ಅಗದಿ ಈಸಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಫಾರ್ಮುಲಾಗಳನ್ನ ಬಳಕೆ ಮಾಡಲ್ದ ಸೊ ನಾವು ಯಾವ ರೀತಿಯಾಗಿ ಮ್ಯಾಥ್ಸ್ನ ಬಿಡಿಸ್ಬೇಕಂತ ನೋಡುತ್ತಾ ಹೋಗೋಣ. A person buys a material for rupees one thousand two hundred rupees one thousand two hundred. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನ ಒಂದ್ ಸಾವಿರದ ಎರಡ್ನೂರು ರೂಪಾಯಿ ಖರೀದಿ ಮಾಡ್ತಾನೆ. ಆ್ಯಂಡ್ ಸೋಲ್ಡ್, ಸೋಲ್ಡ್ ಅಂದ್ರೆ ಏನ್ರಿ, ಮಾರುವುದು. ಸೋಲ್ಡ್ ಅಂದ್ರೆ ಏನ್ರಿ, ಮಾರುವುದು. ಎಷ್ಟಕ್ಕೆ ಮಾರತನ್ರಿ? ಒಂದ್ ಸಾವಿರದ ಐದ್ನೂರು ರೂಗಳಿಗೆ ಮಾರತನ. ಎಷ್ಟಕ್ಕೆ ಮಾರತನು? ಒಂದ್ ಸಾವಿರದ ಐದ್ನೂರು ರೂಪಾಯಿಗೆ. Then find the profit percentage. Then find the profit percentage. So ಹಿಂಗಂದ್ರೆ ಏನ್ ಆ ಕ್ವಶನ್ ಅರ್ಥ ನೋಡೋಣ. ಫಸ್ಟ್ ಏನ್ ನೋಡೋಣ ಕ್ವಶನ್ ಅರ್ಥ. ಆ ಪರ್ಸನ್, ಒಬ್ಬ ವ್ಯಕ್ತಿ, ಬೈಸ್ ಕೊಂಡುಕೊಳ್ಳುವುದು, ಬೈಸ್ ಅ ಮಟೀರಿಯಲ್. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನ ಏನ್ ಮಾಡ್ತಾ ಇದ್ದಾನ್ರಿ, ಖರೀದಿ ಮಾಡ್ತಾ ಇದ್ದಾನೆ. ಎಷ್ಟು ಖರೀದಿ ಮಾಡ್ತಾ ಇದ್ದಾನ್ರಿ? ಒಂದ್ ಸಾವಿರದ ಎರಡ್ನೂರು ರೂಗಳಿಗೆ ಖರೀದಿ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಏನ್ ಬರ್ತಾ ಇದೆ? Sold. Sold at for rupees one thousand five hundred rupees. Sold ಅಂದ್ರೆ ಏನ್ರಿ? ಮಾರುವುದು. ಏನ್ರಿ ಮಾರುವುದು? ಎಷ್ಟಕ್ಕೆ ಮಾರ್ತಾ ಇದ್ದಾನ್ರಿ? ಒಂದ್ ಸಾವಿರದ ಐದ್ನೂರು ರೂಪಾಯಿಗೆ. Then find, ಕಂಡು ಹಿಡೀರಿ. Then find ಅಂದ್ರೆ ಕಂಡು ಹಿಡೀರಿ. ಏನ್ ಕಂಡು ಹಿಡಿಬೇಕು? Profit percentage. So ಇಲ್ಲೊಂದು ಅಗದಿ ಈಸಿ ಆಗಿರ್ತಕ್ಕಂಥ ಫಾರ್ಮುಲಾ ಬರ್ತದ. ಏನ್ರಿ? Cost price selling price. ಏನ್ರಿ? Cost price selling price. Cost price ಅಂದ್ರೆ ಏನ್ರಿ? ಕೊಂಡ ಬೆಲೆ. ಸೇಲಿಂಗ್ ಪ್ರೈಸ್ ಅಂದ್ರೆ ಏನ್ರಿ? ಮಾರಿದ ಬೆಲೆ. ಸೇಲಿಂಗ್ ಪ್ರೈಸ್ ಅಂದ್ರೆ ಏನ್ರಿ? ಮಾರಿದ ಬೆಲೆ. ಎಷ್ಟು ಕೊಂಡ್ಕೊಂಡನ್ ನೋಡ್ರಿ, ಒಂದ್ ಸಾವಿರದ ಎರಡ್ನೂರು ರೂಪಾಯಿ ಕೊಂಡ್ಕೊಂಡನ್. ಎಷ್ಟಕ್ಕೆ ಮಾರ್ತಾ ಇದ್ದಾನ್ರಿ? ಒಂದ್ ಸಾವಿರದ ಐದ್ನೂರು ರೂಪಾಯಿಗೆ ಮಾರಾತನು. ಸೊ ಎಷ್ಟು ಲಾಭ ಆಗತೈತ್ರಿ? ಮುನ್ನೂರು ರೂಪಾಯಿ ಲಾಭ ಆಗತೈತಿ. ಎಷ್ಟು ಲಾಭ ಆಗತೈತಿ? ಮುನ್ನೂರು ರೂಪಾಯಿ ಲಾಭ ಆಗತೈತಿ. ಸೊ ನಮಗೇನ್ ಕೇಳಿದಾರೆ ಅವ್ರ? Profit percentage. So ಶೇಕಡಾ ಲಾಭ ಏನ್ ಕೇಳಿದಾರ್ರಿ? ಶೇಕಡಾ ಲಾಭ. ಶೇಕಡಾ ಲಾಭ ಅಂದ್ರೆ ಏನ್ರಿ? ಫಾರ್ ಎಕ್ಸಾಂಪಲ್, ಈ ಒಂದು ಪೆನ್ನನ್ನ ಎಷ್ಟಕ್ಕೆ ತಗೊಂಡನು? ಒಂದ್ ಸಾವಿರದ ಎರಡ್ನೂರು ರೂಪಾಯಿಗೆ ತಗೊಂಡನು. ಎಷ್ಟಕ್ಕೆ ಮಾರಿದನ್ರಿ? ಒಂದ್ ಸಾವಿರದ ಐದ್ನೂರು ರೂಪಾಯಿ. ಈ ಒಂದು ವ್ಯಾಪಾರದಲ್ಲಿ ಅವನಿಗೆ ಆಗಿರ್ತಕ್ಕಂಥ ಲಾಭ ಎಷ್ಟ್ರಿ? ಮುನ್ನೂರು ರೂಪಾಯಿ. ಎಷ್ಟು ಲಾಭ ಆಗಿದೆ ರೀ? ಮುನ್ನೂರು ರೂಪಾಯಿ ಲಾಭ ಆಗಿದೆ. ಮುನ್ನೂರು ರೂಪಾಯಿ ಲಾಭ ಆಗಿದೆ. ಸೊ ನಮ್ಗೆ ಒಂದ್ ಸಾವಿರದ ಎರಡ್ನೂರು ರೂಪಾಯಿ ಈ ಒಂದು ಪೆನ್ನಿನ ಮೇಲೆ ಈ ಒಂದು ವ್ಯಾಪಾರದಾಗ ಇನ್ವೆಸ್ಟ್ಮೆಂಟ್ ಮಾಡ್ರೆ ಎಷ್ಟು ಲಾಭ ಆಗ್ತದೆ ರೀ? ಮುನ್ನೂರು ರೂಪಾಯಿ ಇನ್ವೆ ಆಗ್ತದೆ. ಅದೇ ರೀತಿಯಾಗಿ ಶೇಕಡ ಅಂದ್ರೆ ಏನ್ರಿ? ಆ ಒಂದು ಪೆನ್ನಿನ ಮೇಲೆ ನಾವೇನಾದ್ರೂ ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎಷ್ಟು ಲಾಭ ಆಗ್ತದೆ ಅಂತ ಕೇಳಿದಾರೆ. ಸೊ ಲಾಭದ ಕೆಳಗೆ ಎಕ್ಸ್ ಬರಿಬೇಕು. ನೆಕ್ಸ್ಟ್ ಉಳಿತೇನ್ರಿ? ಒಂದ್ ಸಾವಿರದ ಎರಡ್ನೂರು. ಎಕ್ಸ್ ಅಪೋಸಿಟ್ ಯಾವ್ದು ಬರ್ತದೆ? ಓರೆ ಗುಣಾಕಾರ ಮಾಡಿದಾಗ ಒಂದ್ ಸಾವಿರದ ಎರಡ್ನೂರು ಬರ್ತದೆ. ನೆಕ್ಸ್ಟ್ ಎಷ್ಟು ಉಳಿತ್ರಿ? ನೂರು ಇಂಟು ಮುನ್ನೂರು.
ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ಫರ್ದರ್ ಸಿಂಪ್ಲಿಫಿಕೇಶನ್ ಒಳಗೆ ನೆಕ್ಸ್ಟ್ ನೋಡ್ರಿ, ಮೂರು ಒಂದ್ಲೆ ಮೂರು ನಾಲ್ಕಲೆ ಎಷ್ಟು ರೀ? ಹನ್ನೆರಡು. ನೆಕ್ಸ್ಟ್ ಏನದ? ನೂರು ಬಾಗ್ಲೆ ನಾಲ್ಕದ. ಸೊ ನೂರೊಳಗೆ ನಾಲ್ಕು ಭಾಗ ಮಾಡ್ರೆ ಎಷ್ಟು ರೀ? ಇಪ್ಪತ್ತೈದು. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು ರೀ? ಇಪ್ಪತ್ತೈದು ಪರ್ಸೆಂಟ್. ಎಷ್ಟು? ಇಪ್ಪತ್ತೈದು ಪರ್ಸೆಂಟ್. ಇನ್ನೊಂದ್ಸಲ ರಿವಿಷನ್ ಮಾಡ್ತೇನೆ ನೋಡ್ರಿ. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಎಷ್ಟಕ್ಕೆ ತೊಗೊಂಡಿದ್ರಿ? ಒಂದು ಸಾವಿರದ ಎರಡುನೂರು ರೂಪಾಯಿಗೆ. ಎಷ್ಟಕ್ಕೆ ಮಾರಿದ? ಒಂದು ಸಾವಿರದ ಐದುನೂರು ರೂಪಾಯಿಗೆ. ಸೊ ಒಂದು ಸಾವಿರದ ಎರಡುನೂರು ರೂಪಾಯಿ ಖರೀದಿ ಮಾಡಿ ಒಂದು ಸಾವಿರದ ಐದುನೂರು ರೂಗಳಿಗೆ ಮಾರಾಟ ಮಾಡಿದಂದ್ರೆ ಅವನಿಗೆ ಎಷ್ಟು ಲಾಭ ಆಗ್ತದೆ ರೀ? ಮುನ್ನೂರು ರೂಪಾಯಿ ಲಾಭ ಆಗ್ತದೆ. ಸೊ ನಮಗೆ ಶೇಕಡ ಲಾಭ ಕೇಳಿರೋದ್ರಿಂದ ಸೊ ಅದಕ್ಕೆ ಎಷ್ಟು ತೊಗೋಬೇಕು? ನೂರು ರೂಪಾಯಿಗೆ ಎಷ್ಟು? ಈ ನೂರು ಯಾಕೆ ಬರ್ತೈತೆ ಅಂದ್ರೆ ಇಲ್ಲಿ ಏನು ಕೊಟ್ಟಿದಾರೋ ಪ್ರಾಫಿಟ್ ಪರ್ಸಂಟೇಜ್, ಶೇಕಡ ಯಾವಾಗಲೂ ಯಾವುದಕ್ಕೆ ಸಂಬಂಧಪಟ್ಟಿರ್ತದೆ ರೀ? ನೂರಕ್ಕೆ ಸಂಬಂಧಪಟ್ಟಿರ್ತದೆ. ಸೊ ಅದಕ್ಕಾಗಿ ನಾವು ಕೊಂಡ ಬೆಲೆನ ಎಷ್ಟು ಇಟ್ಕೋಬೇಕು? ನೂರು ಇಟ್ಕೋಬೇಕು. ನೆಕ್ಸ್ಟ್ ನಮಗೆ ಲಾಭ ಗುರ್ತಿಲ್ಲ, ಯಾವ ಲಾಭ? ಶೇಕಡ ಲಾಭ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಅಂದ್ರೆ ಇಲ್ಲಿ ಏನು ಬರ್ಕೋಬೇಕು? ಎಕ್ಸ್ ಬರ್ಕೋಬೇಕು. ಎಕ್ಸ್ ಅಪೋಸಿಟ್ ಯಾವ್ದದ? ಒಂದು ಸಾವಿರದ ಎರಡು ನೂರು. ಅದನ್ನ ಎಲ್ಲಿ ಬರ್ಕೋಬೇಕ್ರಿ? ಕೆಳಗೆ. ಉಳಿತು ಯಾವ್ದ್ರಿ? ನೂರು ಮುನ್ನೂರು. ಅದನ್ನ ಮ್ಯಾಲೆ ಬರ್ಕೊಂಡು ನೆಕ್ಸ್ಟ್ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ಮೂರು ಒಂದ್ಲೆ ಮೂರು ನಾಲ್ಕಲೆ. ನೆಕ್ಸ್ಟ್ ಇಲ್ಲಿ ನೂರು ಉಳೀತು, ಇಲ್ಲಿ ನಾಲ್ಕು ಉಳೀತು. ನೂರು ಒಳಗೆ ನಾಲ್ಕು ಭಾಗ ಮಾಡ್ರೆ ಎಷ್ಟು ಬರ್ತದ? ಇಪ್ಪತ್ತೈದು. ನಮಗಾಗಿರ್ತಕ್ಕಂಥ ಲಾಭ ಎಷ್ಟು ರೀ? ಇಪ್ಪತ್ತೈದು ಪರ್ಸೆಂಟ್. ಸೊ ಈ ಒಂದು ಲೆಕ್ಕ ನಿಮಗೆ ತಿಳಿದಿತ್ತಂದ್ರೆ ಈ ಒಂದು ವಿಡಿಯೋಕ್ಕೆ ಮಿಸ್ ಮಾಡಲ್ಲ ಲೈಕ್ ಮಾಡಬೇಕು. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಮಿಸ್ ಮಾಡಲ್ದ ಶೇರ್ ಮಾಡಬೇಕು. ಓಕೆ, ನೆಕ್ಸ್ಟ್ ವಿಡಿಯೋ ನೋಡೋಣ. ಏನದ ರೀ ಕ್ವಶನ್? ನೆಕ್ಸ್ಟ್ ಕ್ವಶನ್ ಒಳಗೆ so same, a person buys a material for rupees four thousand five hundred rupees and sale it for five thousand four hundred. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಎಷ್ಟಕ್ಕೆ ಕೊಂಡ್ಕೊಳ್ತಾನ್ರಿ? ನಾಲ್ಕು ಸಾವಿರದ ಐದುನೂರು. ಸೊ ಕೊಂಡ ಬೆಲೆ ಎಷ್ಟು ರೀ? ನಾಲ್ಕು ಸಾವಿರದ ಐದುನೂರು. ಸೊ ಅದೇ ರೀತಿಯಾಗಿ ಮಾರಿದ ಬೆಲೆ ಎಷ್ಟು ರೀ? ಐದು ಸಾವಿರದ ನಾಲ್ಕುನೂರು. ಅವನಿಗೆ ಆಗಿರ್ತಕ್ಕಂಥ ಲಾಭ ಎಷ್ಟು ರೀ? ಒಂಬತ್ನೂರು. ಸೊ ಪ್ರಾಫಿಟ್ ಎಷ್ಟಾಗಿದೆ? ಅವನಿಗೆ ಒಂಬತ್ನೂರು ರೂಪಾಯಿ ಆಗಿದೆ. ಸೊ ನಮಗೇನು ಕೇಳಿದರು? ಪ್ರಾಫಿಟ್ ಪರ್ಸಂಟೇಜ್, ಶೇಕಡಾ ಲಾಭ. ಸೊ ಶೇಕಡಾ ಲಾಭ ಅಂದರೆ ಆ ವಸ್ತುವನ್ನು ಏನಾದರೂ ಕಾಸ್ಟ್ ಪ್ರೈಸ್ ಪ್ರಾಫಿಟ್ ಪರ್ಸೆಂಟೇಜ್ ಬಂದಿತ್ತಂದ್ರೆ ಆ ವಸ್ತುವಿನ ಕೊಂಡ ಬೆಲೆ ಏನಾಗಿರ್ತದೆ ರೀ? ನೂರು ರೂಪಾಯಿ ಆಗಿರ್ತದೆ. ನಮಗೇನು ಕೇಳಿದರು? ಲಾಭ ಕೇಳಿದರು. ಸೊ ಲಾಭದ ಕೆಳಗೆ ಎಕ್ಸ್ ಬರಿಬೇಕು. ಇದು ಕ್ಯಾನ್ಸಲ್ ಆಯಿತು. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ನಾಲ್ಕು ಸಾವಿರದ ಐದುನೂರು. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ನಾಲ್ಕು ಸಾವಿರದ ಐದುನೂರು. ಉಳಿತು ಯಾವ್ದು ರೀ? ನೂರು ಒಂಬತ್ನೂರು. ಯಾವ್ದು ಉಳಿತು? ನೂರು ಇಂಟು ಒಂಬತ್ನೂರು. ಸೊ ನಿಮಗೆ ಬರ್ಕೋದು ತಿಳಿದಿತ್ತು ಅಂದ್ರೆ ನೀವೇನು ಮಾಡಬೇಕು? ಕಮೆಂಟ್ ಒಳಗೆ ಎಸ್ ಸರ್ ನಮಗೆ ಸ್ಟೆಪ್ ಎಲ್ಲ ತಿಳಿದಿದೆ ಅಂತ ಕಮೆಂಟ್ ಒಳಗೆ ಒಂದ್ಸಲ ತಿಳಿಸಿ. Yes, okay.
ನೆಕ್ಸ್ಟ್ ಕ್ವಶನ್, ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಒಂಬತ್ತು ಒಂದ್ಲೆ ಒಂಬತ್ತೈದ್ಲೆ ಎಷ್ಟು ರೀ? ನಲವತ್ತೈದು. ಒಂಬತ್ತು ಒಂದ್ಲೆ ಒಂಬತ್ತೈದ್ಲೆ ನಲವತ್ತೈದು. ನೆಕ್ಸ್ಟ್ ನೋಡ್ರಿ, ಐದು ಒಂದ್ಲೆ ಐದು ಎರಡ್ಲೆ ಹತ್ತು, ಜೀರೋ ಜೀರೋ. ಎಷ್ಟು ಪರ್ಸೆಂಟ್ ರೀ? ಇಪ್ಪತ್ತು ಪರ್ಸೆಂಟ್. ಎಷ್ಟು ಲಾಭ ಆಗಿರ್ತದೆ? ಇಪ್ಪತ್ತು ಪರ್ಸೆಂಟ್. ಅದೇ ರೀತಿಯಾಗಿ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಬರ್ತದೆ. ಸೊ ನೋಡಿದ ಕೂಡಲೇ ನೀವು ಆನ್ಸರನ್ನು ಬಿಡಿಸಿ ಕಮೆಂಟ್ ಬಾಕ್ಸ್ ತಿಳಿಸ್ಬೇಕು. ಕೊಂಡ ಬೆಲೆ ಕಾಸ್ಟ್ ಪ್ರೈಸ್ ಎಷ್ಟದ ರೀ? ಸಾವಿರ ರೂಪಾಯಿ. ಸೇಲಿಂಗ್ ಪ್ರೈಸ್ ಎಷ್ಟದ ರೀ? ಒಂದು ಸಾವಿರದ ಐದುನೂರು. ನೀವೇನು ಕಂಡುಹಿಡಬೇಕು? ಪ್ರಾಫಿಟ್ ಪರ್ಸಂಟೇಜ್ ಏನು ಕಂಡುಹಿಡಿಬೇಕ್ರಿ? ಈ ಒಂದು ಲೆಕ್ಕದ ಪ್ರಾಫಿಟ್ ಪರ್ಸಂಟೇಜನ್ನು ಮಿಸ್ ಮಾಡಲ್ಲ ಕಮೆಂಟ್ ಬಾಕ್ಸ್ ತಿಳಿಸ್ಬೇಕು. ಸೊ ಡೈರೆಕ್ಟಾಗಿ ನೋಡಿದ ಕೂಡಲೇ ಗುರ್ತಾಗ್ತದೆ ಎಷ್ಟು ಲಾಭ ಆಗತೈತಿ ಅಂತ. ಆನ್ಸರ್ ಕಮೆಂಟ್ ಒಳಗೆ ಬರಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದ ರೀ? Type two. So ಈಗ ಇಷ್ಟೊತ್ತನ ನಾವೇನು ಮಾಡಿದ್ವಿ? ಟೈಪ್ ಒನ್ ಪ್ರಾಕ್ಟೀಸ್ ಮಾಡಿದ್ವಿ. ಸೊ ನಿಮಗೆಲ್ಲ ಒಂದು ಆನ್ಸರ್ನು ಕೂಡ ಒಂದು ಕ್ವಶನ್ ಬಿಡಿಸಿ ಆನ್ಸರ್ ಕೂಡ ಕಮೆಂಟ್ ಒಳಗೆ ತಿಳ್ಸಕ್ಕೆ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ ಏನದ ರೀ? ಸೊ ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಸೊ agniveerಕ್ಕ ಇದೇ ರೀತಿಯಾಗಿರ್ತಕ್ಕಂಥ ಕ್ವಶನ್ಗಳು ನೇರವಾಗಿ ಬರ್ತಿರ್ತಾವ. ಸೊ ಅದೇ ರೀತಿಯಾಗಿ ಏನು ಕ್ವಶನ್ ಅದ ರೀ? A person buys a material for rupees one thousand rupees rupees one thousand and sold for and sold for rupees eight hundred and sold for rupees eight hundred. Then find the loss percentage. Then find the loss percentage. So ಏನದ ನೋಡ್ರಿ formula, cost price, selling price. Cost price ಅಂದ್ರೆ ಕೊಂಡ ಬೆಲೆ, ಸೆಲ್ಲಿಂಗ್ ಪ್ರೈಸ್ ಅಂದ್ರೆ ಏನ್ರಿ? ಮಾರಿದ ಬೆಲೆ. ಸೊ ಇಷ್ಟಂತೂ ನಮ್ಗೆ ಗುರ್ತದ. ಸೊ ಇಷ್ಟು ಬರೀದು ನಿಮಗೆ ಫಾರ್ಮುಲಾ ತಿಳಿದಿತ್ತಂದ್ರೆ ಮಿಸ್ ಮಾಡಲ್ದ ಒಂದ್ಸಲ ಕಮೆಂಟ್ ಒಳಗೆ ಜೈ ಜೈ ಶ್ರೀರಾಮ್ ಅಂತ ಬರೀರಿ. ಸೊ ಎಷ್ಟಕ್ಕೆ ಕೊಂಡ್ಕೊಂಡನ್ರಿ? ಒಂದು ಸಾವಿರ ರೂಪಾಯಿಗೆ ಕೊಂಡ್ಕೊಂಡನು. ನೆಕ್ಸ್ಟ್ ಎಷ್ಟಕ್ಕೆ ಮಾರಿದನ್ರಿ? ಎಂಟುನೂರು ರೂಪಾಯಿಗೆ ಮಾರಿದನು. ಸೊ ಅವನಿಗೆ ಆಗ್ತಕ್ಕಂಥ ಲಾಸ್ ಎಷ್ಟು ರೀ? ಎರಡು ನೂರು. ಅವನಿಗೆ ಆಗ್ತಕ್ಕಂಥ ಲಾಸ್ ಎಷ್ಟು ರೀ? ಎರಡು ನೂರು ರೂಪಾಯಿ. ಅವನಿಗೆ ಆಗ್ತಕ್ಕಂಥ ಲಾಸ್ ಎಷ್ಟು ರೀ? ಎರಡು ನೂರು ರೂಪಾಯಿ ಲಾಸ್ ಆಗಿದೆ. ಎಷ್ಟಾಗಿದೆ? ಎರಡು ನೂರು ರೂಪಾಯಿ. ಇಲ್ಲಿ ತನಕ ಎಲ್ಲರಿಗೂ ಸ್ಟೆಪ್ ತಿಳಿದಿತ್ತಂದ್ರೆ ಮಿಸ್ ಮಾಡಲ್ಲ ಕಮೆಂಟ್ ಸೆಕ್ಷನ್ ಒಳಗೆ ಲೈಕ್ ಸಿಂಬಲ್ ತೋರಿಸಿ. ಎಸ್, ಓಕೆ, ಎಸ್. ಸಾಕಷ್ಟು ಜನ ಲೈವಲ್ಲಿ ಇದ್ದೀರಾ, ಆದರೂ ಲೈಕ್ ಮಾತ್ರ ಕಡಿಮೆ ಇದೆ, ಲೈಕ್ ಮಾಡಬೇಕು. ಎಸ್, ಓಕೆ. ಸಾವಿರ ರೂಪಾಯಿಗೆ ತಗೊಂಡನ, ಎಂಟುನೂರು ರೂಪಾಯಿಗೆ ಮಾರಿದಾನ, ಲಾಸ್ ಎಷ್ಟಾಗಿದೆ ರೀ? ಎರಡು ನೂರು ರೂಪಾಯಿ. ಆದರೆ ನಮಗೇನು ಕೇಳಿದಾರೆ ರೀ? ಲಾಸ್ ಪರ್ಸಂಟೇಜ್. ಏನು ಕೇಳಿದರು? ಲಾಸ್ ಪರ್ಸಂಟೇಜ್, ಶೇಕಡ ನಷ್ಟ. ಏನು ಕೇಳಿದಾರೆ ರೀ? ಶೇಕಡ ನಷ್ಟ ಕೇಳಿದ್ರಿಂದ ಸೊ ಅದರ ಕೊಂಡ ಬೆಲೆ ಎಷ್ಟಾಗಿರ್ತದೆ ರೀ? ನೂರಕ್ಕೆ ಎಷ್ಟು ಲಾಸ್ ಆತದ್ ಕೇಳಿದಾರೆ. ಸೊ ನೂರಕ್ಕೆ ಎಷ್ಟು ಲಾಸ್ ಆತ್ ಕೇಳಿದರು. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್, ಈ ಪೆನ್ನನ್ನು ನಾ ಸಾವಿರ ರೂಪಾಯಿಗೆ ತೊಗೊಂಡನು, ಎಂಟುನೂರು ರೂಪಾಯಿಗೆ ಮಾರಿದನು, ಲಾಸ್ ಎಷ್ಟಾಗಿದೆ? ಎರಡು ನೂರು ರೂಪಾಯಿ ಆಗಿದೆ. ಸೊ ಈ ಒಂದು ವ್ಯಾಪಾರದಾಗ ನಾ ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ನಷ್ಟ ಎಷ್ಟಾಗ್ತದೆ ರೀ? ಎರಡು ನೂರು ರೂಪಾಯಿ ನಷ್ಟ ಆಗ್ತದೆ. ಅದೇ ರೀತಿಯಾಗಿ ಶೇಕಡ ಇತ್ತಂದ್ರೆ ಈ ಒಂದು ಪೆನ್ನಿನ ಮೇಲೆ ನಾ ಏನಾದರೂ ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ಎಷ್ಟು ಲಾಸ್ ಆಗ್ತದೆ ಅಂತ ಕೇಳಿರ್ತಾರೆ. ಸೊ ಅದಕ್ಕಾಗಿ ನಾ ಇಲ್ಲಿ ಎಷ್ಟು ಬರ್ಕೋಬೇಕ್ರಿ? ನೂರು ಬರ್ಕೋಬೇಕು. ಎಕ್ಸ್ ಅಪೋಸಿಟ್ ಯಾವ್ದು ಉಳೀತು? ಸಾವಿರ. ಎಕ್ಸ್ ಅಪೋಸಿಟ್ ಯಾವ್ದು ಉಳೀತ್ರಿ? ಒಂದು ಸಾವಿರ. ನೆಕ್ಸ್ಟ್ ಯಾವ್ದು ಉಳಿತೈತಿ ನೋಡ್ರಿ, ನೂರು ಇಂಟು ಎರಡು ನೂರು. ಸೊ ಸಿಂಪಲ್ ಆಗಿ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಹತ್ತೆರಡಲೇ ಎಷ್ಟು ರೀ? ಇಪ್ಪತ್ತು ಪರ್ಸೆಂಟ್. ಎಷ್ಟು ಪರ್ಸೆಂಟ್ ನಷ್ಟ ಐತ್ರಿ ಹಂಗೆ? ಇಪ್ಪತ್ತು ಪರ್ಸೆಂಟ್. ಓಕೆ ನೋಡ್ರಿ, ಒಂದು ವಸ್ತುವನ್ನು ಎಷ್ಟಕ್ಕೆ ತೊಗೊಂಡಿದ್ದ? ಸಾವಿರ ರೂಪಾಯಿಗೆ ತೊಗೊಂಡಿದ್ದ. ಎಷ್ಟಕ್ಕೆ ಮಾರಿದ? ಎಂಟುನೂರು ರೂಪಾಯಿಗೆ ಮಾರಿದ. ಎಷ್ಟು ನಷ್ಟ ಆಯ್ತು ರೀ? ಎರಡು ನೂರು ರೂಪಾಯಿ ನಷ್ಟ ಆಯಿತು. ಅದೇ ರೀತಿಯಾಗಿ ಶೇಕಡ ನಷ್ಟ ಅಥವಾ ಲಾಸ್ ಪರ್ಸೆಂಟೇಜ್ ಕೇಳಿದ್ರಂದ್ರೆ ಆ ವಸ್ತುವನ್ನು ನೂರು ರೂಪಾಯಿಗೆ ನಾವೇನಾದರೂ ಖರೀದಿ ಮಾಡಿದ್ರೆ ನಮಗೆ ಎಷ್ಟು ನಷ್ಟ ಆಗ್ತೈತೆ ಅಂತ ಬಿಡಿಸ್ಬೇಕು. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಸಾವಿರ. ಉಳಿತು ಯಾವ್ದು ರೀ? ನೂರು ಇಂಟು ಎರಡು ನೂರು. ಫರ್ದರ್ ಸಿಂಪ್ಲಿಫಿಕೇಶನ್ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತದೆ ರೀ? ಇಪ್ಪತ್ತು ಪರ್ಸೆಂಟ್. ಸೊ ನಿಮಗೆ ಕ್ಲಿಯರ್ ಆಗಿ ಈ ಒಂದು ಪ್ರಾಬ್ಲಮ್ಸ್ ತಿಳಿದಿತ್ತಂದ್ರೆ ಮಿಸ್ ಮಾಡಲ್ದ ಕಮೆಂಟ್ ಸೆಕ್ಷನ್ ಒಳಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. A person buys a material for rupees eight hundred and sold for four hundred rupees. ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಕಾಸ್ಟ್ ಪ್ರೈಸ್ ಸೆಲ್ಲಿಂಗ್ ಪ್ರೈಸ್ ಬರೀತೀರಿ. ಕಾಸ್ಟ್ ಪ್ರೈಸ್ ಅಂದ್ರೆ ಏನ್ರಿ? ಕೊಂಡ ಬೆಲೆ. ಸೆಲ್ಲಿಂಗ್ ಪ್ರೈಸ್ ಅಂದ್ರೆ ಏನ್ರಿ? ಮಾರಿದ ಬೆಲೆ. ಎಷ್ಟಕ್ಕೆ ಕೊಂಡ್ಕೊಂಡನ್ರಿ? ಎಂಟುನೂರು ರೂಪಾಯಿ ಖರೀದಿ ಮಾಡಿದನು. ಎಷ್ಟಕ್ಕೆ ಮಾರಿದನ್ರಿ? ನಾಲ್ಕುನೂರು ರೂಪಾಯಿಗೆ ಅವೇನು ಮಾಡಿದನು? ಮಾರಿದನು. ಎಷ್ಟು ನಷ್ಟ ಆಯ್ತು ರೀ? ನಾಲ್ಕುನೂರು ರೂಪಾಯಿ ನಷ್ಟ. ಎಷ್ಟು ನಷ್ಟ ಆಯ್ತು ರೀ? ನಾಲ್ಕುನೂರು ರೂಪಾಯಿ ನಷ್ಟ ಆಯಿತು. ಸೊ ನಮಗೇನು ಕೇಳಿದರು? ಲಾಸ್ ಪರ್ಸಂಟೇಜ್. ಏನು ಕೇಳಿದಾರೆ? ಲಾಸ್ ಪರ್ಸಂಟೇಜ್, ಶೇಕಡ ನಷ್ಟ ಕೇಳಿದ್ರೆ ನೂರಕ್ಕೆ ಎಷ್ಟು ನಷ್ಟ ಆಗ್ತೈತೆ ಅನ್ನೋದನ್ನ ಕಂಡುಹಿಡಿಬೇಕು. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಎಂಟುನೂರು. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಎಂಟುನೂರು. ಉಳಿತು ಯಾವ್ದು ರೀ? ನಾಲ್ಕುನೂರು ಇಂಟು ನೂರು. ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಎಂಟು ಒಂದ್ಲೆ ಎಂಟು ಐದ್ಲೆ ನಲವತ್ತು, ಜೀರೋ ಜೀರೋ. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು ರೀ? ಐವತ್ತು ಪರ್ಸೆಂಟ್. ಕಾನ್ಸೆಪ್ಟ್ ಕ್ಲಿಯರ್ ಆಗಿತ್ತಂದ್ರೆ ಮಿಸ್ ಮಾಡಲ್ದ. ಸೊ ನಿಮಗೆ ಏನು ಅನಿಸ್ತದ ಅನ್ನೋದನ್ನು ತಿಳಿಸಿದ್ರೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ನಮಗೂ ಒಂಥರ ಎನರ್ಜಿ ಸಿಕ್ಕಂಗೆ ಆಗ್ತದ. ಮಿಸ್ ಮಾಡಲ್ದ ನಿಮ್ಮ ಒಪಿನಿಯನನ್ನು ಕಮೆಂಟ್ ಬಾಕ್ಸು ತಿಳಿಸ್ಬೇಕು. ಸೊ ಫಾರ್ಮುಲಾ ಯೂಸ್ ಮಾಡಿ ಬಿಡಿಸೋದು ಬೆಟರು, ಸೊ ಡೈರೆಕ್ಟಾಗಿ ಈ ರೀತಿ ಬಿಡಿಸೋದು ಬೆಟರು, ಸೊ ಸಿಂಪ್ಲಿಫಿಕೇಶನ್ ನಾವು ಮಾಡ್ತಕ್ಕಂಥ ಮೆಥಡ್ ನಿಮಗೆ ಏನು ಅನಿಸ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಒಂದು ಕ್ವಶನ್ನ ನೋಡಬೇಕು. ನೆಕ್ಸ್ಟ್ ಕ್ವಶನ್ ಏನದ ರೀ?
A person buys a material for rupees one thousand five hundred. ಏನು ಕೊಂಡ್ಕೊಳ್ತೋಲ್ಲ, ಏನು ಬೈ ಮಾಡ್ತೋಲ್ಲ, ಅದ್ರ ಕಾಸ್ಟ್ ಪ್ರೈಸ್ ಏನಾಗಿರ್ತದೆ ರೀ? ಅದೇನಾಗಿರ್ತದ? ಕಾಸ್ಟ್ ಪ್ರೈಸು. ನಾವು ಏನು ಮಾರ್ತೋಲ್ಲ, ಸೇಲಿಂಗ್ ಪ್ರೈಸ್, ಅದೇನಾಗಿರ್ತದ? ಸೇಲಿಂಗ್ ಪ್ರೈಸ್ ಆಗಿರ್ತದೆ. ಸೊ ಇಲ್ಲಿಯೂ ಕೂಡ ಲಾಸ್ ಪರ್ಸೆಂಟೇಜ್ ಕೇಳಿದಾರೆ. ಸೊ ಇದನ್ನು ಕೂಡ ನೀವು ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಟೈಪ್ ತ್ರೀ ಏನದ ರೀ? ಟೈಪ್ ತ್ರೀ ಇಂಪಾರ್ಟೆಂಟ್ ಪ್ಯಾಟರ್ನ್ ಆಗಿರ್ತಕ್ಕಂಥ ಒಂದು ಕ್ವಶನ್. ಎಸ್, ಓಕೆ, ನೋಡೋಣ. A person purchased an old scooter. A person purchased an old scooter for rupees twenty-three thousand. For rupees twenty-three thousand and spend two thousand on its repair. On its repair. If he sells it for thirty thousand, thirty thousand, then find the gain percentage ಅಥವಾ ಗೇನ್ ಪರ್ಸೆಂಟೇಜ್. ಸೊ ಇಲ್ಲಿ ಅರ್ಥಗಳನ್ನ ನೋಡ್ಕೋತ ಹೋಗೋಣ, ಏನಂತೀವಿ ಅಂತ. A person purchased an old scooter. ಒಬ್ಬ ವ್ಯಕ್ತಿ ಒಂದು ಹಳೆಯ ಸ್ಕೂಟರನ್ನ ಎಷ್ಟು ಖರೀದಿ ಮಾಡತನ್ರಿ? ಇಪ್ಪತ್ತ್ಮೂರು ಸಾವಿರಕ್ಕೆ. ಎಷ್ಟು ಖರೀದಿ ಮಾಡತನ್ರಿ? ಇಪ್ಪತ್ತ್ಮೂರು ಸಾವಿರಕ್ಕೆ. ಒಬ್ಬ ವ್ಯಕ್ತಿ ಒಂದು ಹಳೆಯ ಸ್ಕೂಟರನ್ನ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಖರೀದಿ ಮಾಡತನ. ಖರೀದಿ ಮಾಡಿ ಅದರ ರಿಪೇರಿಗಾಗಿ ಎಷ್ಟು ಖರ್ಚು ಮಾಡತನ್ರಿ? ಎರಡು ಸಾವಿರ. ಎಷ್ಟು ಖರ್ಚು ಮಾಡತನ್ರಿ? ಎರಡು ಸಾವಿರ. ನೆಕ್ಸ್ಟ್ ಅದನ್ನ ಏನ್ ಮಾಡತನವ? ಸೇಲ್ ಮಾರತನ. ಸೇಲ್ ಅಂದ್ರೆ ಏನ್ರಿ? ಮಾರುವುದು. ಎಷ್ಟಕ್ಕೆ ಮಾರತನ್ರಿ? ಮೂವತ್ತು ಸಾವಿರಕ್ಕೆ. ಎಷ್ಟಕ್ಕೆ? ಮೂವತ್ತು ಸಾವಿರ. ಹಾಗಾದ್ರೆ ಅದರಲ್ಲಿರ್ತಕ್ಕಂಥ ಪ್ರಾಫಿಟ್ ಪರ್ಸೆಂಟೇಜನ್ನು ನಮಗೆ ಕಂಡುಹಿಡಿ ಅಂದರು. ಸೊ ನೀವೇನು ಮಾಡ್ಬೇಕಂದ್ರೆ ಫಸ್ಟ್ ಕಾಸ್ಟ್ ಪ್ರೈಸ್ ಬರ್ಕೋಬೇಕು. ನೆಕ್ಸ್ಟ್ ಏನು ಬರಿಬೇಕ್ರಿ? ಸೆಲ್ಲಿಂಗ್ ಪ್ರೈಸ್ ಬರಿಬೇಕು. ಸೊ ಈಗ ಕ್ವಶನ್ ಅರ್ಥ ಮಾಡ್ರಿ. ನಾ ಈಗ ನನಗೆ ಬೇಕಂತ ಒಂದು ಹಳೆ ಸ್ಕೂಟರ್ನ ತೊಗೊಂಡಿನಿ, ನನ್ನ ಹತ್ರ ಕ್ಯಾಶ್ ಇಲ್ಲ, ಓಲ್ಡ್ ಸ್ಕೂಟರ್ನ ತೊಗೊಂಡಿನಿ. ತೊಗೊಂಡು ಏನು ಮಾಡತನಪ್ಪ, ಮನೆಗೆ ಬರತನ. ಎಷ್ಟು ಖರೀದಿ ಮಾಡಿದೀನಿ ರೀ? ಇಪ್ಪತ್ತ್ಮೂರು ಸಾವಿರಕ್ಕೆ. ಎಷ್ಟು ಖರೀದಿ ಮಾಡಿದೀನು? ಇಪ್ಪತ್ತ್ಮೂರು ಸಾವಿರಕ್ಕೆ. ಬರಬೇಕಾದ್ರೆ ಶೋರೂಮ್ನಿಂದ, ಸೆಕೆಂಡ್ ಹ್ಯಾಂಡ್ ಶೋರೂಮ್ನಿಂದ ಬರಬೇಕಾದ್ರೆ ನಡು ಏನಾಗುತ್ತಪ್ಪ, ಬೈಕ್ ಕೆಟ್ಟು ಹೋಗುತ್ತೆ. ಏನಾಗುತ್ತೆ ರೀ? ಬೈಕ್ ಕೆಟ್ಟು ಹೋಗುತ್ತೆ. ಸೊ ಅದಕ್ಕೆ ಏನು ಮಾಡ್ತೀನಿ, ರಿಪೇರಿ ಮಾಡಿಸ್ತೀನಿ. ಆ ರಿಪೇರಿ ಖರ್ಚು ಎಷ್ಟಾಗ್ತದೆ ರೀ? ಎರಡು ಸಾವಿರ. ಸೊ ಇಪ್ಪತ್ತ್ಮೂರು ಸಾವಿರ ರೂಪಾಯಿಗೆ ತೊಗೊಂಡು ನಡು ಹಾದಾಗ ಕೆಟ್ಟಿತ್ತು, ಅದಕ್ಕೆ ಎರಡು ಸಾವಿರ ರೂಪಾಯಿ ರಿಪೇರಿ ಮಾಡಿಸ್ನಿ. ಸೊ ಮನೆಗೆ ಬನ್ನಿ, ಮನೆಗೆಲ್ಲರೂ ಬಯಕ್ಕೆ ಹತ್ರು, ಆ ಹಳೆ ಗಾಡಿ ತೊಗೊಂಡು ಏನು ಮಾಡೋದು, ಹೊಸ ಗಾಡಿ ತೊಗೊಂಡು ಮಾರಿಬಿಡಂದ್ರು. ಸೊ ಅದನ್ನು ಮಾರಿಬಿಟ್ನಿ. ಎಷ್ಟಕ್ಕೆ ಮಾರಿನಿ? ಮೂವತ್ತು ಸಾವಿರ. ಸೊ ನಾ ತೊಗೊಂಡಿದ್ದೆ ಎಷ್ಟು? ಇಪ್ಪತ್ತ್ಮೂರು ಸಾವಿರಕ್ಕೆ. ಮತ್ತೆ ವಾಪಸ್ ಅದಕ್ಕೆ ರಿಪೇರಿ ಮಾಡಿಸ್ನಿ ಎರಡು ಸಾವಿರ. ಅಂದ್ರೆ ನಂಗೆ ಎಲ್ಲ ಕೂಡಿಸಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಖರೀದಿ, ಎರಡು ಸಾವಿರ ರೂಪಾಯಿ ರಿಪೇರಿ. ಸೊ ಎಲ್ಲ ಕೂಡಿಸಿ ಅದನ್ನು ಎಷ್ಟಕ್ಕೆ ತೊಗೊಂಡಂಗಾತು? ಇಪ್ಪತ್ತೈದು ಸಾವಿರ ರೂಪಾಯಿಗೆ ತೊಗೊಂಡು. ರಿಪೇರಿ ಖರ್ಚು ಯಾರಿಗದ? ನನಗೆ ನನಗೆ ಸಂಬಂಧಪಡ್ತೈತಿ. ಸೊ ಎಷ್ಟಕ್ಕೆ ತೊಗೊಂಡು? ಇಪ್ಪತ್ತೈದು ಸಾವಿರ. ಎಷ್ಟಕ್ಕೆ ಮಾರಿನಿ ಅದನ್ನ? ಮೂವತ್ತು ಸಾವಿರ ರೂಪಾಯಿಗೆ ಮಾರಿನಿ. ಎಷ್ಟಕ್ಕೆ ಮಾರಿನಿ ರೀ? ಮೂವತ್ತು ಸಾವಿರ ರೂಪಾಯಿಗೆ ಮಾರಿನಿ. ಎಷ್ಟು ಲಾಭ ಆತು ರೀ? ಐದು ಸಾವಿರ ರೂಪಾಯಿ ಲಾಭ ಆತು.
ಎಷ್ಟಾಯ್ತು? ಐದು ಸಾವಿರ ರೂಪಾಯಿ. ನಾ ಸ್ಕೂಟರ್ ಮೇಲೆ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಂಗೆ ಲಾಭ ಎಷ್ಟಾಯ್ತು ರೀ? ಐದು ಸಾವಿರ ರೂಪಾಯಿ ಆಯಿತು. ಲಾಭ ಎಷ್ಟಾಯ್ತು? ಐದು ಸಾವಿರ. ಸೊ ನಮಗೇನು ಕೇಳಿದಾರೆ? ಶೇಕಡ ಕೇಳಿದಾರೆ. ಏನು ಕೇಳಿದರು? ಶೇಕಡ. ಸೊ ಶೇಕಡ ಅಂದ್ರೆ ಅದರ ಕೊಂಡ ಬೆಲೆ ಯಾವಾಗಲೂ ಏನಾಗಿರ್ತದೆ ರೀ? ನೂರು. ಹಾಗಾದ್ರೆ ನೂರಕ್ಕೆ ಎಷ್ಟು? ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಇಪ್ಪತ್ತೈದು ಸಾವಿರ. ಎಕ್ಸ್ ಅಪೋಸಿಟ್ ಯಾವ್ದದ ರೀ? ಇಪ್ಪತ್ತೈದು ಸಾವಿರ. ಉಳಿತು ಯಾವ್ದು ರೀ? ನೂರು ಇಂಟು ಐದು ಸಾವಿರ. ನೂರು ಇಂಟು ಐದು ಸಾವಿರ ಎಷ್ಟು ಉಳಿತ್ರಿ? ನೂರು ಇಂಟು ಐದು ಸಾವಿರ. ಸೊ ಈ ಮೂರು ಜೀರೋ ಈ ಮೂರು ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಐದು ಒಂದ್ಲೆ ಐದು, ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಏನು ರೀ? ಐದು ಒಂದ್ಲೆ ಐದು, ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ನೋಡ್ರಿ, ಐದು ಒಂದ್ಲೆ ಐದು, ಎರಡಲೆ ಹತ್ತು, ಜೀರೋಕ್ಕೆ ಜೀರೋ. ಎಷ್ಟು ರೀ ಪ್ರಾಫಿಟ್ ಆಯಿತು? ಇಪ್ಪತ್ತು ಪರ್ಸೆಂಟ್. ಎಷ್ಟಾಯಿತು? ಇಪ್ಪತ್ತು ಪರ್ಸೆಂಟೇಜ್. ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ ನೀಟಂಗೆ. ಸೊ ಇಲ್ಲಿ ಕೊಂಡ ಬೆಲೆ ಎಷ್ಟದ್ರಿ? ಇಪ್ಪತ್ತ್ಮೂರು ಸಾವಿರ. ನಾನು ಎಷ್ಟು ಬರ್ತೀನಿ ಇಲ್ಲಿ? ಇಪ್ಪತ್ತೈದು ಸಾವಿರ. ಇಪ್ಪತ್ತ್ಮೂರು ಸಾವಿರ ಇದ್ದಿದ್ದು ಇಪ್ಪತ್ತೈದು ಸಾವಿರ ಹೆಂಗಾತಂದ್ರೆ, ನಾವು ಖರೀದಿ ಮಾಡಿ ಸ್ಕೂಟ್ರನ್ನ ಇಪ್ಪತ್ತ್ಮೂರು ಸಾವಿರಕ್ಕೆ, ಆದ್ರೆ ಅದಕ್ಕೆ ರಿಪೇರಿ ಖರ್ಚು ಮಾಡಿಸಿದನು ಎಷ್ಟು? ಎರಡು ಸಾವಿರ ರೂಪಾಯಿ. ಅದಕ್ಕಾಗಿ ಅದು ರಿಪೇರಿ ಖರ್ಚು ಯಾರಿಗೆ ಸಂಬಂಧಪಡ್ತೈತಿ? ನನಗೆ ಸಂಬಂಧಪಡ್ತೈತಿ. ಸೊ ಅದಕ್ಕೆ ಅದನ್ನು ಎಷ್ಟು ಖರೀದಿ ಮಾಡಿನು? ಇಪ್ಪತ್ತೈದು ಸಾವಿರಕ್ಕೆ. ಓಕೆ, ನೆಕ್ಸ್ಟ್ ನೋಡೋಣ. ಸೊ ಕ್ವಶನ್ ಸೇಮ್ ಅದ. ಸೊ ನೀವೆಲ್ಲ ಈ ಒಂದು ಕಾನ್ಸೆಪ್ಟ್ ಹೇಳಿದ ನಂತರ ಲೆಕ್ಕ ತಿಳ್ಕೊಂಡಿದ್ದೀರ ಅಂತ ತಿಳಿದ ನಿಮ್ಮ ನಂಬಿಕೆಯಿಂದ ಈ ಒಂದು ಕ್ವಶನ್ನ ನಾನು ನಿಮಗೆ ಬಿಟ್ಟ ಆನ್ಸರ್ ಕಮೆಂಟ್ ಒಳಗೆ ಹೇಳ್ತೀರಂತಕ್ಕಂಥ ಒಂದು ವಿಶ್ವಾಸದಿಂದ ನೆಕ್ಸ್ಟ್ ಕ್ವಶನ್ ಬಿಡಿಸ್ತಾ ಇದ್ದೀನಿ. ಟೈಪ್ ಫೋರ್ ಏನದ ರೀ? ಟೈಪ್ ಫೋರ. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ಯಾಟರ್ನ್ ಕ್ವಶನ್. ಸೊ ನೋಡೋಣ, ಟ್ರೈ ಮಾಡೋಣ, ಎಲ್ಲರೂ ಸೇರಿ ಬಿಡಿಸೋಣ. ಓಕೆ, ಏನದ ನೋಡ್ರಿ. A material is brought for a material is brought for rupees one thousand five hundred rupees one thousand five hundred and sold it for twenty percent profit and sold it for twenty percent profit. Then find the selling price then find the selling price. Okay, ನೋಡೋಣ. ಆ ಮಟೀರಿಯಲ್ ಮಟೀರಿಯಲ್ ಅಂದ್ರೆ ಏನ್ರಿ? ವಸ್ತು. ಮಟೀರಿಯಲ್ ಅಂದ್ರೆ ಏನ್ರಿ? ವಸ್ತು. ಆ ಮಟೀರಿಯಲ್ is brought ಕೊಂಡ್ಕೊಳ್ಳುವುದು for rupees one thousand five hundred. ಎಷ್ಟು ಕೊಂಡ್ಕೊಂಡನ್ರಿ? ಒಂದು ಸಾವಿರದ ಐದುನೂರು. ಕೊಂಡ ಬೆಲೆ ಎಷ್ಟು ರೀ? ಒಂದು ಸಾವಿರದ ಐದುನೂರು. ನೆಕ್ಸ್ಟ್ ಸೋಲ್ಡ್, ಸೋಲ್ಡ್ ಮೀನ್ಸ್ ಮಾರುವುದು. Sold it at twenty percent profit at twenty percent profit. Twenty percent profit ಅಂದ್ರೆ ಏನು ನೋಡ್ರಿ. ಸೊ ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ಸೊ ಇದು ಕೊಂಡ ಬೆಲೆ ಎಷ್ಟು ರೀ? ಇಲ್ಲಿ ಎದ್ರೊಳಗೆ ಹೇಳಿದರು ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ ಅಂತ ಹೇಳಿದಾನೆ. ಏನಂತ ಹೇಳಿದನ್ರಿ? ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್. ಏನಂತ ಹೇಳಿದನು? Twenty percent profit. So ಇದರ ಅರ್ಥ ಏನಾಯ್ತು? ಒಂದು ವಸ್ತುನ ನೂರು ರೂಪಾಯಿಗೆ ತೊಗೊಂಡಿದ್ವು ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ಎಷ್ಟಕ್ಕೆ ಮಾರ್ಬೇಕ್ರಿ? ನೂರ ಇಪ್ಪತ್ತು.
ಎಷ್ಟಕ್ಕೆ ಮಾರಬೇಕು? ನೂರ ಇಪ್ಪತ್ತು. ಸೊ ಈ ಪೆನ್ನನ್ನು ತರ್ಟಿ ಪರ್ಸೆಂಟ್ ಪ್ರಾಫಿಟ್ಲೇ ಮಾರಂದರು. ನನಗೆ ಎಷ್ಟಲೇ ಮಾರಂದರು? ತರ್ಟಿ ಪರ್ಸೆಂಟ್ ಪ್ರಾಫಿಟ್ಲೇ ಮಾರಂದಾರ. ಸೊ ಇದ್ರ ಕೊಂಡ ಬೆಲೆ ಎಷ್ಟು ಇರ್ತೈತಿ? ನೂರು. ತರ್ಟಿ ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ಇದನ್ನ ಎಷ್ಟಕ್ಕೆ ಮಾರ್ಬೇಕ್ರಿ ನಾವು? ನೂರ ಮೂವತ್ತಕ್ಕೆ ಮಾರಬೇಕು. ಎಷ್ಟಕ್ಕೆ ಮಾರಬೇಕು? ನೂರ ಮೂವತ್ತಕ್ಕೆ. ಸೊ ಈ ಒಂದು ಗೋಲ್ಡನ್ನು ಈ ಗೋಲ್ಡನ್ನು ನಲ್ವತ್ತು ಪರ್ಸೆಂಟ್ ಪ್ರಾಫಿಟ್ಲೆ ಮಾರಂದ್ರಂದ್ರೆ ಸೊ ಇದರದ ನೂರು ರೂಪಾಯಿ ಕಾಸ್ಟ್ ಪ್ರೈಸ್ ಇತ್ತಂದ್ರೆ ಇದರ ಬೆಲೆ ಎಷ್ಟಕ್ಕೆ ಮಾರಬೇಕು? ನಲ್ವತ್ತು ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ಎಷ್ಟಕ್ಕೆ ಮಾರ್ಬೇಕು ನಾವು? ನೂರ ನಲ್ವತ್ತು. ಎಷ್ಟಕ್ಕೆ ರೀ? ನೂರ ನಲ್ವತ್ತು. ಇವತ್ತು ರೀಸೆಂಟಾಗಿ ನಿನ್ನೆ ದಿನ ಗೋಲ್ಡ್ ರೇಟ್ ಕಡಿಮೆ ಆಗೈತಿ. ಏನಾಗೈತಿ? ಗೋಲ್ಡ್ ರೇಟ ಕಡಿಮೆ ಆಗೈತಿ. ಸೊ ಇದನ್ನು ಟೆನ್ ಪರ್ಸೆಂಟ್ ಲಾಸ್ಲೇ ಮಾರಂದ್ರೆ ಏನ್ರಿ? ಟೆನ್ ಪರ್ಸೆಂಟ್ ಲಾಸ್ಲೇ ನಮಗೇನಾದರೂ ಸೇಲ್ ಮಾಡಂದ್ರೆ ಸೊ ಈ ಥರ ಕೊಂಡ ಬೆಲೆ ಎಷ್ಟು ಇರ್ತೈತಿ? ನೂರು ರೂಪಾಯಿ ಇರ್ತೈತಿ. ಟೆನ್ ಪರ್ಸೆಂಟ್ ಲಾಸ್ ಅಂದ್ರೆ ಏನು ಮಾಡ್ಬೇಕ್ರಿ? ಮೈನಸ್. ಎಷ್ಟಕ್ಕೆ ಮಾರ್ಬೇಕ್ರಿ ಅವಾಗ? ತೊಂಬತ್ತು. ಎಷ್ಟಕ್ಕೆ ಮಾರಬೇಕು? ತೊಂಬತ್ತು. ಟ್ವೆಂಟಿ ಪರ್ಸೆಂಟ್ ಲಾಸ್ ಅಂದ್ರೆ ನಾವು ಎಷ್ಟಕ್ಕೆ ಮಾರ್ಬೇಕ್ರಿ? ನೂರು ರೂಪಾಯಿಗೆ ಇರ್ತಕ್ಕಂಥ ವಸ್ತುವನ್ನು ಎಂಬತ್ತು ರೂಪಾಯಿಗೆ ಮಾರಬೇಕು. ಇದಕ್ಕೆ ಏನಂತೀವಿ? ಲಾಸ್. ಏನಂತೀವಿ? ಲಾಸ್. ಓಕೆ, ಇವಾಗ ಇದು ಕಾನ್ಸೆಪ್ಟ್ ಕ್ಲಿಯರ್ ಆಯಿತು. ನೆಕ್ಸ್ಟ್ ಕ್ವಶನ್ ಕಡೆ ಬರೋಣ. ಸೊ ಟ್ರೈ ಮಾಡೋಣ ಬಿಡ್ಸಕ್ಕೆ ಎಲ್ಲರೂ. ಹ್ಞೂ ನಮ್ಮ ಫಾರ್ಮುಲಾ ಅಂತೂ ಭಾಳ ಟಫ್ ಅದ. ಏನದ್ರಿ? Cost price, selling price. ಏನದ ರೀ? Cost price, selling price. So cost price ನಮಗೆ ಎಷ್ಟೈತೆ ಗುರ್ತಿಲ್ಲ, ಆದರೆ ಏನದ್ರಿ? ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ ಅದ. ಸೊ ಕೊಂಡ ಬೆಲೆ ನೂರು ರೂಪಾಯಿ ಇತ್ತಂದ್ರೆ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ಅದನ್ನು ಎಷ್ಟಕ್ಕೆ ಮಾರ್ಬೇಕ್ರಿ ನಾವು? ನೂರ ಇಪ್ಪತ್ತು. ಎಷ್ಟಕ್ಕೆ ಮಾರ್ಬೇಕ್ರಿ? ನೂರ ಇಪ್ಪತ್ತು. ಕೊಂಡ ಬೆಲೆ ಗುರ್ತಿಲ್ಲ, ಸೊ ನೂರ ತೊಗೊಂಡ್ವಿ. ಸೊ ಯಾಕೆ ನೂರ ತೊಗೋತೀವಿ ಅಂದ್ರೆ ಇದು ಎತ್ರೋಗೈತಿ ಪರ್ಸಂಟೇಜ್, ಎದ್ರೋಗೈತಿ ಶೇಕಡ. ಶೇಕಡ ಯಾವಾಗಲೂ ಏನನ್ನು ಸೂಚಿಸ್ತೈತಿ? ನೂರನ್ನು. ಸೊ ಕೊಂಡ ಬೆಲೆ ನೂರೈತಿ, ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ನೂರು ರೂಪಾಯಿ ಇರ್ತಕ್ಕಂಥ ವಸ್ತುವನ್ನ ಈ ಶೇಕಡ ಇಪ್ಪತ್ತು ಲಾಭ ಅಂದ್ರೆ ಎಷ್ಟಕ್ಕೆ ಮಾರ್ಬೇಕ್ರಿ? ನೂರ ಇಪ್ಪತ್ತಕ್ಕೆ ಮಾರಬೇಕು. ಸೊ ನಮಗೆ ಏನು ಕಂಡು ಅಂದರು? Selling price. Selling price ಕೆಳಗೆ ಎಕ್ಸ್ ಬರೀ, ಸೆಲ್ಲಿಂಗ್ ಪ್ರೈಸ್ ಕೆಳಗೆ ಏನು ಬರೀರಿ? ಎಕ್ಸ್ ಬರೀರಿ. ಸೊ ಇನ್ನೇನು ಉಳಿತ್ರಿ? ಒಂದು ಸಾವಿರದ ಐದುನೂರು ರೂಪಾಯಿ ಅನ್ನೋದೇನು ಕಾಸ್ಟ್ ಪ್ರೈಸ್. ಏನ್ರಿ? ಒಂದು ಸಾವಿರದ ಐದುನೂರು ಅನ್ನೋದೇನು ಕಾಸ್ಟ್ ಪ್ರೈಸ್. ಎಕ್ಸ್ ಅಪೋಸಿಟ್ ಯಾವ್ದು ಬಂದಿದೆ ರೀ? ನೂರು. ಎಕ್ಸ್ ಅಪೋಸಿಟ್ ಯಾವ್ದು ಬಂದಿದೆ? ನೂರು. ಉಳಿತು ಯಾವ್ದು ರೀ? ಒಂದು ಸಾವಿರದ ಐದುನೂರು ಇಂಟು ಒಂದುನೂರ ಇಪ್ಪತ್ತು. ಸೊ ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್ ನೋಡ್ರಿ. ಈ ಜೀರೋ ಈ ಜೀರೋ, ನೆಕ್ಸ್ಟ್ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಉಳಿತು ಎಷ್ಟು? ಇಲ್ಲೊಂದು ಜೀರೋ ಉಳಿದೈತಿ. ಸೊ ಇದನ್ನು ಆನ್ಸರ್ದ ಬಿಡಿ ಸ್ಥಾನದಾಗ ಬರೆದು ಬಿಡ್ರಿ. ಆನ್ಸರ್ದ ಬಿಡಿ ಸ್ಥಾನದಾಗ ಬರೀರಿ. ನೆಕ್ಸ್ಟ್ ಇಲ್ಲಿ ಹದಿನೈದು ಐತಿ, ಇಲ್ಲಿ ಹನ್ನೆರಡು ಐತಿ. ಹದಿನೈದು ಎರಡಲೇ ಎಷ್ಟು ರೀ? ಮೂವತ್ತು. ಸೊ ಜೀರೋಕ್ಕೆ ಜೀರೋ, ಹದಿನೈದು ಒಂದಲೇ ಹದಿನೈದು ಪ್ಲಸ್ ಮೂರು ಎಷ್ಟು ರೀ? ಹದಿನೆಂಟು. ಆ ವಸ್ತುವಿನ ಮಾರಿದ ಬೆಲೆ ಎಷ್ಟಾಗ್ತದೆ ರೀ? ಒಂದು ಸಾವಿರದ ಎಂಟುನೂರು. ಎಷ್ಟಾಗ್ತದ? ಒಂದು ಸಾವಿರದ ಎಂಟುನೂರು ಆಗ್ತದೆ. ಸೊ ಇಲ್ಲಿ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ನಿಮಗೆ ಗುರುತಿರಬೇಕು. ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಇತ್ತು, ಅದೇ ಅಲ್ಲಿ ಕೊಡುವಾಗ ಪ್ರಾಫಿಟ್ ಕೊಟ್ಟರೆ ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ಲಾಸ್ ಲಾಸ್ ಕೊಟ್ಟರೆ ಏನು ಮಾಡಬೇಕು? ಮೈನಸ್ ಮಾಡಬೇಕು. ಈ ಒಂದು ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಆಗಿತ್ತಂದ್ರೆ ಹ್ಞೂ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಕ್ವಶನ್ಸ್ ಬಂದರೂ ಅಗದಿ ಈಸಿಯಾಗಿ ಬಿಡಿಸ್ಬೋದು. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಏನದಪ್ಪ ಕ್ವಶನ್? ಹಾಂ, ಸಿಂಪಲ್ ಆಗಿರ್ತಕ್ಕಂಥ question. A material is bought for rupees one thousand eight hundred. So ಕೊಂಡ್ಕೊಳ್ಳೋದು ಎಷ್ಟು ಕೊಂಡ್ಕೊಂಡನ್ರಿ? ಒಂದು ಸಾವಿರದ ಎಂಟುನೂರು ರೂಪಾಯಿ. ಸೊ ಒಂದು ಸಾವಿರದ ಎಂಟುನೂರು ಅನ್ನೋದು ಏನಾಗಿರ್ತದೆ? ಕಾಸ್ಟ್ ಪ್ರೈಸ್ ಆಗಿರ್ತದೆ. And sold it at sold it for twenty five percent profit. So twenty five percent profit ಅಂದ್ರೆ ನೂರು ರೂಪಾಯಿ ಇರ್ತಕ್ಕಂಥ ವಸ್ತುವನ್ನ ಇಪ್ಪತ್ತೈದು ಪರ್ಸೆಂಟ್ ಲಾಭದಲ್ಲೇ ಮಾರ್ಬೇಕಾದ್ರೆ ಎಷ್ಟಕ್ಕೆ ಮಾರ್ಬೇಕ್ರಿ? ನೂರ ಇಪ್ಪತ್ತೈದು. ಎಷ್ಟಕ್ಕೆ ಮಾರಬೇಕು? ನೂರ ಇಪ್ಪತ್ತೈದು. ನೂರು ರೂಪಾಯಿ ಅನ್ನೋದು ಏನಾಗಿರ್ತದ? Cost price. ನೂರ ಇಪ್ಪತ್ತೈದು ಅನ್ನೋದು ಏನಾಗಿರ್ತದೆ ರೀ? Selling price. ನೂರ ಇಪ್ಪತ್ತೈದು ಅನ್ನೋದು ಏನಾಗಿರ್ತದ? ಸೆಲ್ಲಿಂಗ್ ಪ್ರೈಸ್ ಆಗಿರ್ತದ. ಸೊ ಒಂದು ಸಾವಿರದ ಎಂಟುನೂರು ರೂಪಾಯಿ ಕೊಂಡ್ಕೊಂಡನು. ಸೊ ನಮಗೇನು ಕಂಡಿಡಿ ಅಂದಾರ್ರಿ? Selling price. ಏನು ಕಂಡಿಡಿ ಅಂದರು? Selling price. Selling price ಕೆಳಗೆ ನಾವೇನು ಬರಿಬೇಕು? ಎಕ್ಸ್. ಏನು ಬರಿಬೇಕ್ರಿ? ಎಕ್ಸ್. ಸೊ ಎಕ್ಸ್ ಅಪೋಸಿಟ್ ಯಾವ್ದು ಬರ್ತದ ರೀ? ಅದೆಲ್ಲಿ ಬರ್ತದ? ಕೆಳಗೆ ಬರ್ತದ. ನೂರು ಇಂಟು ಎಷ್ಟು ರೀ? ಒಂದು ಸಾವಿರದ ಎಂಟುನೂರು ಇಂಟು ಒಂದುನೂರ ಇಪ್ಪತ್ತೈದು. ಓಕೆ, ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್ ಮಾಡೋಣ. ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಏನು ಬರ್ತದೆ ರೀ? ಈ ಹದಿನೆಂಟನ್ನು ಒಮ್ಮೆ ಐದಕ್ಕೆ ಗುಣಿಸ್ಬೇಕು. ಹದಿನೆಂಟು ಐದಲೇ ಎಷ್ಟು ರೀ? ತೊಂಬತ್ತು, ಒಂಬತ್ತು ಉಳಿತು. ಹದಿನೆಂಟು ಎರಡಲೇ ಎಷ್ಟು ರೀ? ಮೂವತ್ತಾರು ಪ್ಲಸ್ ಒಂಬತ್ತು ಎಷ್ಟಾಯ್ತು ರೀ? ನಲ್ವತ್ತೈದು. ನೆಕ್ಸ್ಟ್ ಎಷ್ಟು ಉಳಿತು ರೀ? ನಾಲ್ಕು ಉಳಿತು. ಹದಿನೆಂಟು ಒಂದಲೇ ಹದಿನೆಂಟು ಪ್ಲಸ್ ನಾಲ್ಕು ಎಷ್ಟು ರೀ? ಇಪ್ಪತ್ತೆರಡು. ಸೊ ಆನ್ಸರ್ ಎಷ್ಟಾಗ್ತದೆ? ಎರಡು ಸಾವಿರದ ಎರಡು ನೂರ ಐವತ್ತು. ಎಷ್ಟಾಗ್ತದೆ ರೀ? ಎರಡು ಸಾವಿರದ ಎರಡು ನೂರ ಐವತ್ತು. ಅದೇನಾಗಿರ್ತದ? ಆ ವಸ್ತುವಿನ ಸೇಲಿಂಗ್ ಪ್ರೈಸ್ ಅಥವಾ ಮಾರಿದ ಬೆಲೆ ಆಗಿರ್ತದೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ಕ್ವಶನ್ ಅದ. ಸೊ ಇದನ್ನು ನೀವು ಬಿಡಿಸಿ ಆನ್ಸರನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು. ಇಲ್ಲಿ ಏನದ ರೀ? ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್. ಏನದ? Twenty percent profit. So ಇದೇ ರೀತಿಯಾಗಿ ನಿಮ್ಗೆ ಇಷ್ಟ ಆಗಿತ್ತು, ನೆಕ್ಸ್ಟ್ ಈ ಒಂದು ಸೆಷನ್ನ ನೀವು ಕಂಟಿನ್ಯೂ ಮಾಡಬೇಕಂತ ಇಷ್ಟ ಆಗಿತ್ತಂದ್ರೆ ಸೊ ನೀವು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿ, ನಾವು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗೆ ಅಗ್ನಿವೀರ ತರಗತಿಗಳು ಪ್ರಾರಂಭವಾಗಿರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಇಲ್ಲಿರ್ತಕ್ಕಂಥ ನಮ್ಮ ಸಂಸ್ಥೆಯ ಅಧಿಕೃತ ನಂಬರ್ಗೆ ಸಂಪರ್ಕಿಸಿ. ಜೈ ಹಿಂದ್.